ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janata Ayurveda, Hassan. ಓಂ ನಮೋ ಧನ್ವಂತರಿ ಮಾದರಿ ಓಂ ಸುರಾಸುರೈರ್ ವಂದಿರ ಪಾದಪದ್ಮಂ ಲೋಕೇ ಜರಾರುಭ್ಯ ಮೃತ್ಯುನಾಶಂ ದಾತಾರಮಿಷಂ ವಿದೌಷಧೀನ ಧನ್ವಂತರೇ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರ ವಂದೇ ಭೇಷದಾಯಕಂ. ಸರ್ವೇ ಜನಾ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಅಡುಗೆ ಮನೆಯ ಸಾಂಬಾರ ಪದಾರ್ಥವಾದ ಚಕ್ಕೆ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಚಕ್ಕೆಯನ್ನು ಆಯುರ್ವೇದದಲ್ಲಿ ತ್ವಕ್ ಅಂತ ಕರೀತಾರೆ, ಹಿಂದಿಯಲ್ಲಿ ದಾಲ್ಚಿನ್ನಿ ಅಂತಾರೆ, ಇಂಗ್ಲೀಷ್ನಲ್ಲಿ ಸಿನ್ನಮನ್ ಅಂತ ಕರೀತಾರೆ. ಈ ಒಂದು ಚಕ್ಕೆ ಸಿಹಿ, ಕಹಿ ಹಾಗೂ ಖಾರ ರಸ ಹೊಂದಿದ್ದು ಲಘು ರೂಕ್ಷ ಗುಣ ಹೊಂದಿರ್ತದೆ ಹಾಗೂ ಉಷ್ಣವೀರ್ಯ, ವಾಯು ಮತ್ತು ಕಫವನ್ನು ಸಮತೋಲನದಲ್ಲಿಡ್ತದೆ, ಪಿತ್ತವನ್ನು ಜಾಸ್ತಿ ಮಾಡ್ತದೆ. ದೇಹದಲ್ಲಿರ್ತಕ್ಕಂತಹ ಟ್ರೈಗ್ಲಿಸರೈಡ್ಸ್, ಅನ್ನೆಸೆಸರಿ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡೋದ್ರಲ್ಲಿ ಸಹಾಯ ಮಾಡ್ತದೆ. ಹಾಗಾಗಿ ವೆಯ್ಟ್ ಲಾಸ್ ಆಗೋದಕ್ಕೆ ಇದು ಉಪಯೋಗ ಆಗ್ತದೆ. ಹಾಗೂ ಶ್ ಸಕ್ಕರೆ ಕಾಯಿಲೆಯಲ್ಲಿ ಶುಗರ್ ಕಂಟ್ರೋಲ್ ಮಾಡೋದಕ್ಕೆ ಹಾಗೂ ಈ ಶುಗರ್ ಲೆವೆಲ್ನ ನಾರ್ಮಲ್ನಲ್ಲಿ ಇಡೋದಕ್ಕೆ ಸಹಾಯಕವಾಗ್ತದೆ. ಮೂತ್ರ ಸಂಬಂಧಿ ಕಾಯಿಲೆಗಳು, ಮೂತ್ರಕೋಶದ ಸೋಂಕು ಹಾಗೂ ಇದೆಲ್ಲ ನಿವಾರಣೆ ಮಾಡಲು ಇದು ಸಹಾಯಕವಾಗಿದೆ. ಆಯುರ್ವೇದದಲ್ಲಿ ಧನ್ವಂತರಿ ನಿಘಂಟಿನಲ್ಲಿ ವರಾಂಗ ಲಘು ತೀಕ್ಷ್ಣೋಷ್ಣಂ ಕಫವಾತ ವಿಷಾಪಹಂ ಕಂಠವಕ್ತ್ರ ರುಜೋಹಂತಿ ಶಿರೋ ರುಗ್ ಬಸ್ತಿಶೋಧನಂ ಅಂತ ಹೇಳಿದ್ದಾರೆ. ಈ ಒಂದು ಶ್ಲೋಕದ ಅರ್ಥ, ವರಾಂಗ, ವರಾಂಗ ಅಂತಂದರೆ ದಾಲ್ಚಿನ್ನಿ, ತ್ವಕ್ ಅಂತ ಏನು ಹೇಳ್ತಾರೆ, ಅದಕ್ಕೆ ಇನ್ನೊಂದು ಹೆಸರು ವರಾಂಗ ಅಂತ. ವರಾಂಗ ಲಘು ತೀಕ್ಷ್ಣೋಷ್ಣಂ ಅಂತಂದರೆ ಇದು ಲೈಟ್ ವೇಟ್ ಹಾಗೂ ತೀಕ್ಷ್ಣ ಉಷ್ಣ ಗುಣ ಹೊಂದಿರ್ತದೆ. ಇದು ಪ್ರಮುಖವಾಗಿ ವಾಯು ಮತ್ತು ಕಫವನ್ನು ಶಮನ ಮಾಡ್ತದೆ ಹಾಗೂ ವಿಷಾಪಹಂ ಅಂದರೆ ದೇಹದಲ್ಲಿರ್ತಕ್ಕಂತಹ ವಿಷಕಾರಿ ಅಂಶಗಳನ್ನ, ವಿಷಕಾರಕ ಪದಾರ್ಥಗಳನ್ನ ನಾಶ ಮಾಡ್ತದೆ ಹಾಗೂ ತಲೆನೋವು, ಶಿರ ಸಂಬಂಧಿ ಕಾಯಿಲೆಗಳನ್ನ ನಿವಾರಣೆ ಮಾಡ್ತದೆ. ಹಾಗೂ ಇದು ಪ್ರಮುಖವಾಗಿ ನಮ್ಮ ದೇಹದಲ್ಲಿರ್ತಕ್ಕಂತಹ ಕೊಲೆಸ್ಟ್ರಾಲ್ನ ನಾಶ ಮಾಡ್ತದೆ. ಬಸ್ತಿ ಶೋಧನ, ಬಸ್ತಿ ಅಂತಂದರೆ ನಮ್ಮ ಮೂತ್ರಾಶಯವನ್ನು ತೊಂದರೆಗಳು ನಿವಾರಣೆ ಆಗೋಂಗೆ ಇದರಲ್ಲಿ ಮಾಡ್ತದೆ. ಹಾಗಾಗಿ ನಮ್ಮ ಈ ಒಂದು ಯಾವ ರೀತಿ ಇದನ್ನು ಉಪಯೋಗಿಸ್ಕೋಬೋದು ಅಂತಂದರೆ, ಈ ಒಂದು ಚಕ್ಕೆಯನ್ನು ಸಣ್ಣ ತುಂಡಾಗಿ ಹಾಗೆ ತಿನ್ನಬಹುದು, ಹಾಗೆ ಚೂರ್ಣದ ರೂಪದಲ್ಲಿ ಉಪಯೋಗಿಸ್ಕೋಬೋದು ಹಾಗೂ ಕಷಾಯದ ರೂಪದಲ್ಲಿ ಉಪಯೋಗಿಸ್ಕೋಬಹುದು. ಈ ಚಕ್ಕೆಯ ಪುಡಿಯನ್ನು ಮೊದಲಿಗೆ ಚಕ್ಕೆಯನ್ನು ಒಂದು ಸಣ್ಣ ತುಂಡು ಚಕ್ಕೆಯನ್ನು ಹಲ್ಲಲ್ಲಿ ಜಗಿತಾ ಇದ್ದರೆ ಹಲ್ಲುನಲ್ಲಿ ಒಂದು ನೋವು ಹಾಗೂ ಬಾಯಿಯ ದುರ್ವಾಸನೆ ಎಲ್ಲ ನಿವಾರಣೆಯಾಗ್ತದೆ. ಹಾಗೂ ಓರಲ್ ಹೈಜೀನ್ನ ಒಂದು ಮೇಂಟೈನ್ ಮಾಡ್ತದೆ. ಹಾಗೂ ಈ ಒಂದು ಚಕ್ಕೆಯ ಪುಡಿಯ ಜೊತೆಗೆ ಜೇನುತುಪ್ಪ ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ದೇಹದಲ್ಲಿ ಕೊಲೆಸ್ಟ್ರಾಲ್ ಕಡಿಮೆಯಾಗಿ ವೆಯ್ಟ್ ಲಾಸ್ ಆಗೋಕ್ಕೆ ಅನುಕೂಲ ಆಗ್ತದೆ. ದೇಹದಲ್ಲಿ ಚರ್ಮ ಸಂಬಂಧಿ ಕಾಯಿಲೆಗಳು, ಕಜ ಕಜ್ಜಿ ಕಡಿತಗಳು ನಿವಾರಣೆ ಆಗ್ತದೆ. ಜೀರ್ಣ ಸುಲಭವಾಗಿ ಆಗ್ತದೆ, ಮಲಬದ್ಧತೆ ನಿವಾರಣೆ ಆಗ್ತದೆ, ರಕ್ತ ಶೋಧನೆ ಆಗ್ತದೆ. ಹಾಗೂ ಮೂತ್ರ ಅಂದರೆ ಈ ಕಿಡ್ನಿಯಲ್ಲಿ ಕ್ರಿಯಾಟಿನಿನ್ ಲೆವೆಲ್ ನಾರ್ಮಲಿಗೆ ತರೋದಕ್ಕೆ, ಕಡಿಮೆ ಮಾಡೋದಕ್ಕೆ ಈ ಜೇನುತುಪ್ಪ ಹಾಗೂ ಈ ಚಕ್ಕೆ ಪುಡಿ ಮಿಶ್ರಣ ಪ್ರತಿದಿನ ಬೆಳಗ್ಗೆ ರಾತ್ರಿ ಸೇವನೆ ಮಾಡೋದ್ರಿಂದ ದೇಹದಲ್ಲಿ ಕಿಡ್ನಿ ಸಂಬಂಧಿ ಕಾಯಿಲೆಗಳು ನಿವಾರಣೆಯಾಗಿ ಆ creatinine level, serum creatinine level ಕಡಿಮೆ ಮಾಡೋದಕ್ಕೆ ಇದು ಸಹಾಯಕವಾಗ್ತದೆ. ಹಾಗೂ ಈ ಒಂದು ಕಷಾಯ, ಈ ತ್ವಕ್ ಕಷಾಯ ಅಂತ ಏನು ಹೇಳ್ತಾರೆ, ಆದರೆ ಈ ಒಂದು ದಾಲ್ಚಿನ್ನಿಯ ಕಷಾಯವನ್ನು ಕುಡಿಯೋದ್ರಿಂದ ಹೃದಯ ಸಂಬಂಧಿ ಕಾಯಿಲೆ, ಕೊರೊನರಿ ಆರ್ಟರಿ ಡಿಸೀಸಸ್ ಅಂತಂದರೆ ಹೃದಯದಲ್ಲಿರ್ತಕ್ಕಂತಹ ರಕ್ತನಾಳಗಳಲ್ಲಿ ಶೇಖರಣೆಯಾಗಿರುವ ಅನ್ನೆಸೆಸರಿ ಕೊಲೆಸ್ಟ್ರಾಲ್, ಕೆಟ್ಟ ಕೊಲೆಸ್ಟ್ರಾಲ್ನ ನಿವಾರಣೆ ಮಾಡಲು ಇದು ಸಹಾಯಕವಾಗಿದೆ. ಈ ಕಷಾಯ ಯಾವ ರೀತಿ ಮಾಡೋದು ಅಂತಂದರೆ, ಕಾಲು ಚಮಚ ಈ ಒಂದು ಚಕ್ಕೆಯ ಪುಡಿ ತಗೊಂಡು ಎರಡು ಚಮಚ ಅರಿಶಿನ ಪುಡಿ, ನಾಲ್ಕು ಚಮಚ ಕಾಳುಮೆಣಸಿನ ಪುಡಿ, ಆರು ಚಮಚ ನಿಂಬೆ ರಸ ಹಾಗೂ ಅರ್ಧ ಚಮಚ ಶುಂಠಿ ಪುಡಿ ಹಾಗೂ ಒಂದು ಎರಡು ವೀಳ್ಯದೆಲೆ ಹಾಗೂ ಒಂದು ಲೀಟ್ರ್ ನೀರು ಹಾಕಿ ಚೆನ್ನಾಗಿ ಕುದಿಸಿ ಆರಿಸಿ ಇದನ್ನು ಅರ್ಧಕ್ಕೆ ಇಳಿಸಿ ಪ್ರತಿದಿನ ಬೆಳಗ್ಗೆ ರಾತ್ರಿ ಹತ್ತೆತ್ತು ಎಮ್ ಎಲ್ ಊಟ ತಿಂಡಿ ಆದ ನಂತರ ಸೇವನೆ ಮಾಡೋದ್ರಿಂದ ಕೊರೊನರಿ ಅಂದರೆ ಹೃದಯ ಸಂಬಂಧಿ ಕಾಯಿಲೆಗಳು, ಹೃದಯದಲ್ಲಿ ಹೃದಯದ ರಕ್ತನಾಳಗಳಲ್ಲಿ ಕೊಲೆಸ್ಟ್ರಾಲ್ ಏನು ಡೆಪಾಸಿಷನ್ ಆಗಿರ್ತದೆ ಅದೆಲ್ಲ ನಿವಾರಣೆಯಾಗಿ ಹೃದಯ ಆರೋಗ್ಯವನ್ನು ಕಾಪಾಡ್ತದೆ. ಹಾಗೂ ಚರ್ಮ ಸಂಬಂಧಿ ಕಾಯಿಲೆಗಳಲ್ಲೂ ಈ ಚಕ್ಕೆ ಪುಡಿ, ಕಾಲು ಚಮಚ ಚಕ್ಕೆ ಪುಡಿಗೆ ನಿಂಬೆ ರಸ ಹಾಗೂ ಕಡಲೆ ಹಿಟ್ಟು ಮಿಶ್ರಣ ಮಾಡಿ ಒಂದು ಅರ್ಧ ಚಮಚ ಅರಿಶಿಣ ಪುಡಿ ಮಿಶ್ರಣ ಮಾಡಿ ಮುಖಕ್ಕೆ ಲೇಪ ಹಾಕೊಳ್ಳೋದ್ರಿಂದ ಮುಖದಲ್ಲಿ ಮೊಡವೆ, ಕೆಂಪು ಗುಳ್ಳೆಗಳಾಗೋದು, ಡಾರ್ಕ್ ಸರ್ಕಲ್, ಬೊಂಗು ಎಲ್ಲದು ನಿವಾರಣೆಯಾಗ್ತದೆ. ಹಾಗೂ ಈ ಒಂದು ಪುರುಷರಲ್ಲಿ ಲೈಂಗಿಕ ಕ್ರಿಯೆಯಲ್ಲಿ ಲೈಂಗಿಕ ಆಸಕ್ತಿ ಕಡಿಮೆಯಾಗಿದ್ದಾಗ, ಲೈಂಗಿಕ ನಿಮಿರುವಿಕೆ ಹಾಗೂ ಲೈಂಗಿಕ ಶಕ್ತಿಯಲ್ಲಿ ಏನಾದ್ರು ದೋಷ ಇದ್ದಾಗ ಈ ಸಿನ್ನಮನ್ ಆಯಿಲ್ ಅಂತ ಸಿಗ್ತದೆ. ಈ ಆಯಿಲ್ನನ್ನು ಎಳ್ಳೆಣ್ಣೆ ಜೊತೆ ಮಿಶ್ರಣ ಮಾಡಿ ಶಿಶ್ನಕ್ಕೆ ಲೇಪನ ಮಾಡಿ ಹತ್ತು ನಿಮಿಷ ನಂತರ ಒಂದು ಸ್ನಾನವನ್ನು ಮಾಡೋದ್ರಿಂದ ಶಿಶ್ನಕ್ಕೆ ರಕ್ತ ಸಂಚಾರ ಸರಿಯಾದ ರೀತಿಯಲ್ಲಿ ಆಗಿ ನಿಮಿರುವಿಕೆಯ ತೊಂದರೆ ನಿವಾರಣೆಯಾಗಿ ಲೈಂಗಿಕ ಶಕ್ತಿ ವೃದ್ಧಿಯಾಗಿ ಅವರ ದಾಂಪತ್ಯ ಜೀವನ ಚೆನ್ನಾಗಿರ್ತದೆ. ಹಾಗಾಗಿ ಈ ಒಂದು ಚಕ್ಕೆಯಲ್ಲಿ ಹಲವಾರು ಒಂದು ಔಷಧೀಯ ಗುಣಗಳಿದ್ದು ಇದು ನಮ್ಮ ದೇಹವನ್ನು ಆರೋಗ್ಯವನ್ನು ಇಡೋದಕ್ಕೆ ತುಂಬ ಸಹಾಯಕಾರಿಯಾಗಿದೆ. ಇವತ್ತಿನ ಸಂಚಿಕೆಯಲ್ಲಿ ಈ ಒಂದು ಚಕ್ಕೆಯ ಉಪಯೋಗಗಳು ಯಾವ್ಯಾವುದಕ್ಕೆ ಉಪಯೋಗಿಸ್ತಾರೆ ಅನ್ನೋದನ್ನೆಲ್ಲ ನಾನು ನಿಮಗೆ ತಮಗೆ ತಿಳಿಸಿದ್ದೀನಿ. ಈ ಒಂದು ಚಕ್ಕೆ ಪುಡಿ, ಶುಂಠಿ ಪುಡಿ, ಜೇನುತುಪ್ಪ ಇದನ್ನು ಸೇವನೆ ಮಾಡೋದ್ರಿಂದ ಕೆಮ್ಮು, ಕಫ, ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು ನಿವಾರಣೆಯಾಗ್ತದೆ. ಈ ಎಲ್ಲ ಒಂದು ವಿಷಯಗಳು ತಮ್ಮೊಡನೆ ಇವತ್ತಿನ ಸಂಚಿಕೆಯಲ್ಲಿ ಹಂಚಿಕೊಂಡಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.